ನವೆಂಬರ್ 23ರ ಶನಿವಾರ ಮತ್ತು ನವೆಂಬರ್ 24ರ ಭಾನುವಾರ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ 66/11 ಕೆವಿ ಉಪಕೇಂದ್ರದಿಂದ ತಳಗವಾರ ಚಿಂತಾಮಣಿಯ 66 ಕೆವಿ ಹಾಲಿ ಇರುವ ಕೈಔಟ್ನಿಂದ ವಾಹಕದಿಂದ ಡ್ರೇಕ್ ವಾಹಕವಾಗಿ ಬದಲಾಯಿಸುವ ಕಾಮಗಾರಿಯನ್ನು ಬೃಹತ್ ಕಾಮಗಾರಿ ವಿಭಾಗ ಕೋಲಾರರವರು ಕೈಗೊಳ್ಳುತ್ತಿರುವುದರಿಂದ 66 ಕೆವಿ ಉಪ ವಿದ್ಯುತ್ ಕೇಂದ್ರದಿಂದ ವಿದ್ಯುತ್ ಸರಬರಾಜಾಗುವ F8 local 1 feeder ಮತ್ತು F10 Prabhakar ಬಡಾವಣೆ, F13 Saptagiri feeder ಮತ್ತು F17 Ramamandira ಫೀಡರ್ಗಳಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ. F8 local 1 ಫೀಡರ್ನ ಸೊನ್ಸೆಟ್ಟಹಳ್ಳಿ, ಕೋಲಾರ ರಸ್ತೆ, ಚೌಡಾಡ್ಪಲ್ಯ, ಗದ್ವಾಲ್ಪೇಟೆ, ಇಡ್ಲಿಪಾಳ್ಯ, ಟಿಪ್ಪು ನಗರ, ಆಜಾದ್ ಚೌಕ, ದೊಡ್ಡಪೇಟೆ, ಅಗ್ರಹಾರ, ಹಳೇಪೇಟೆ, ಫೂಲ್ಪೇಟೆ, ಜೆಜೆ ಕಾಲೋನಿ, ಬುಕ್ಕನಹಳ್ಳಿ ರಸ್ತೆ, ವಿನೋಬ ಕಾಲೋನಿ, ಪ್ರೇಮನಗರ, F10 Prabhakar ಬಡಾವಣೆ ಫೀಡರ್ನ ಅಂಜನಿ ಬಡಾವಣೆ, ಫಿಲ್ಟರ್ ಪೆಡ್, ಅಶ್ವಿನಿ ಬಡಾವಣೆ, ಡೆಕ್ಕನ್ ಆಸ್ಪತ್ರೆ ರಸ್ತೆ, ಬೆಂಗಳೂರು ರಸ್ತೆ, ಅಂಜನಿ ಟಾಕೀಸ್ ಏರಿಯಾ, ಪ್ರಭಾಕರ್ ಬಡಾವಣೆ, ರಾಜೀವ್ ನಗರ, ಕೆಎಸ್ಆರ್ಟಿಸಿ ಡಿಪೋ ಹಾಗೂ F13 Saptagiri ಫೀಡರ್ನ ಕರಿಯಪ್ಪಲ್ಲಿ, ಗಾಂಧಿನಗರ, ಎಪಿಎಂಸಿ ಮಾರ್ಕೆಟ್, ವಾಯುಪುತ್ರ ನಗರ, ಬುಕ್ಕನಹಳ್ಳಿ ರಸ್ತೆ, ಚೇಳೂರು ರಸ್ತೆ, F17 Ramamandira ಫೀಡರ್ನ ಸನ್ಸೆಟ್ಟಹಳ್ಳಿ, ಕೋಲಾರ ರಸ್ತೆ, ಚೌಡರೆಡ್ಡಿಪಾಳ್ಯ, ಬೋವಿ ಕಾಲೋನಿ, ಪ್ರೇಮನಗರ, ಎನ್ಆರ್ ಬಡಾವಣೆ ಮತ್ತಿತರ ಕೆಲವು ಭಾಗಗಳಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಆದ್ದರಿಂದ ಸಾರ್ವಜನಿಕರು, ಗ್ರಾಹಕರು ಸಹಕರಿಸಬೇಕೆಂದು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವರು ಮನವಿ ಮಾಡಿದ್ದಾರೆ. ವಿಐಪಿ ಪಾರ್ಟಿ ಹಾಲ್, ಕೋಲಾರ ವೃತ್ತ, ಚಿಂತಾಮಣಿ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ 3D mini theatre, ಆಕರ್ಷಕ ಡೆಕೋರೇಷನ್ ಹೊಂದಿರುವ ವಿಐಪಿ ಪಾರ್ಟಿ ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ 9591234143. ರಾಘವೇಂದ್ರರವರ ಮೊಬೈಲ್ ನಂಬರ್ 7411299969. ಆಂಜಪ್ಪರವರ ಮೊಬೈಲ್ ನಂಬರ್ 9845637022. ಬಾಲುರವರ ಮೊಬೈಲ್ ನಂಬರ್ 9845076808ಗೆ ಸಂಪರ್ಕಿಸಿ.